2018ರ ಜನವರಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಕಥುವಾ ಬಳಿಯ ರಸಾನಾ ಗ್ರಾಮದಲ್ಲಿ ಈ 7 ಮಂದಿ ಕಾಮುಕರು ಸೇರಿ 8 ವರ್ಷದ ಮುಸ್ಲಿಂ ಬಾಲಕಿ ಆಸಿಫಾ ಬಾನು ಅವರನ್ನ ಅಪಹರಿಸಿ ಆಕೆಯ ಮೇಲೆ ಸಾಮೂಹಿಕ ಅತ್ಯಾಚಾರನ ಎಸಗಿ ಆಕೆಯನ್ನ ಹತ್ಯೆ ಮಾಡಿದ್ರು. ಈ ಪ್ರಕರಣದಲ್ಲಿ ಬಂಧಿತರೆಲ್ಲರೂ ಹಿಂದೂಗಳು ಅನ್ನೋ ಕಾರಣಕ್ಕೆ BJP ನೂ ಸೇರಿದಂತೆ ಕೋಮುವಾದಿ ಸಂಘಟನೆಗಳು ಆರೋಪಿಗಳ ಪರವಾಗಿ ಪ್ರತಿಭಟನೆಯನ್ನ ನಡೆಸಿದ್ವು. ಈ ಅತ್ಯಾಚಾರದ ಆರೋಪ ಹಿಂದೂಗಳ ವಿರುದ್ಧದ ಪಿತೂರಿಯ ಪ್ರಯತ್ನ ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಲಾಲ್ ಸಿಂಗ್ ಅವರ ಈ ಹೇಳಿಕೆ ಆಗಿನ ಜಮ್ಮು ಕಾಶ್ಮೀರ ಸರ್ಕಾರದ ವಿರುದ್ಧ ಜನಾಕ್ರೋಶಕ್ಕೆ ಕಾರಣ ಆಗಿತ್ತು. ಹಿಂದೂ ಪ್ರಾಬಲ್ಯದ ಪ್ರದೇಶದಲ್ಲಿ ಮತಗಳನ್ನ ಕ್ರೋಢೀಕರಿಸೋದಕ್ಕೆ ಹಾಗೂ BJP ಯನ್ನ ಸೋಲ್ಸೋದಕ್ಕೆ Congress ಲಾಲ್ ಸಿಂಗ್ಗೆ ಟಿಕೆಟ್ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ನಮಸ್ಕಾರ, ನಾನು ಸಪ್ನಾ. ಸದ್ಯ ದೇಶದಲ್ಲಿ ರಾಹುಲ್ ಗಾಂಧಿ ಯುಗ ಆರಂಭ ಆಗಿದೆ ಅಂದ್ರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ಮೊಹಬ್ಬತ್ ಕಿ ದುಕಾನ್ ತೆರಿತೇನೆ ಅಂತ ದೇಶದಲ್ಲಿ ಪ್ರೀತಿಯ ಮೊಂಬತ್ತಿನ ಹಚ್ಚಿದ ರಾಹುಲ್ ಜಿಗೆ ದೇಶದ ಜನರು ಫಿದಾ ಆಗಿದ್ದಾರೆ. ಅವರ ವಿಚಾರ, ತಿಳುವಳಿಕೆ ಸೇರಿದಂತೆ ಅವರು ಕೈಗೊಳ್ಳೋ ಸಂವಾದಗಳು, ಪ್ರತಿಭಟನೆಗಳು, ಹಾಗೇನೆ ದೇಶವನ್ನ ಒಗ್ಗೂಡಿಸೋದಕ್ಕೆ ಅವರು ಕೈಗೊಂಡಿದ್ದ ಜೋಡೋ ಯಾತ್ರೆ ಇಡೀ ದೇಶದ ಜನರು ರಾಹುಲ್ ಅವರತ್ತ ತಿರುಗಿ ನೋಡುವಂತೆ ಮಾಡಿತ್ತು. ಇದೀಗ ರಾಹುಲ್ ಯುಗದ Congress ತನ್ನ ಸಿದ್ಧಾಂತ ಮತ್ತು ವಿಚಾರಗಳಿಗೆ ವಿರುದ್ಧವಾಗಿ ಘನಘೋರ ತಪ್ಪು ನಡೆಯತ್ತ ಮುಖ ಮಾಡಿದೆ. ಹೌದು, 2018ರ ಜನವರಿಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಕಥುವಾ ಬಳಿಯ ರಸಾನಾ ಗ್ರಾಮದಲ್ಲಿ 7 ಮಂದಿ ಕಾಮುಕರು, ಈ 7 ಮಂದಿ ಕಾಮುಕರಲ್ಲಿ ಒಬ್ಬ ಬಾಲಾಪರಾಧಿನೂ ಇದ್ದಾನೆ. ಈ 7 ಮಂದಿ ಕಾಮುಕರು ಸೇರಿ 8 ವರ್ಷದ ಮುಸ್ಲಿಂ ಬಾಲಕಿ ಆಸಿಫಾ ಬಾನು ಅವರನ್ನ ಅಪಹರಿಸಿ ಆಕೆಯ ಮೇಲೆ ಸಾಮೂಹಿಕ ಅತ್ಯಾಚಾರನ ಎಸಗಿ ಆಕೆಯನ್ನ ಹತ್ಯೆ ಮಾಡಿದ್ರು. ಇಡೀ ಮನುಕುಲನೇ ಬೆಚ್ಚಿ ಬೀಳೋ ಪ್ರಕರಣ ಇದಾಗಿತ್ತು. ಇದು ಇಡೀ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಸುದ್ದಿ ಕೂಡ ಆಗಿತ್ತು. ಬಳಿಕ ದೇಶದಲ್ಲಿ ಈ ಘಟನೆಯನ್ನ ಖಂಡಿಸಿ ಹಲವು ಪ್ರತಿಭಟನೆಗಳು ಕೂಡ ನಡೆದ್ವು. ಈ ಘಟನೆ ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ವ್ಯಾಪಕ ಆಕ್ರೋಶಕ್ಕೆ ಕೂಡ ಕಾರಣ ಆಗಿತ್ತು. ಆದ್ರೆ ಅತ್ಯಾಚಾರ ಕೊಲೆ ಆರೋಪಿಗಳನ್ನ ಸಮರ್ಥನೆ ಮಾಡಿಕೊಂಡು ಅವರ ಬಂಧನದ ವಿರುದ್ಧ ಬಲಪಂಥೀಯ ಹಿಂದುತ್ವವಾದಿ ಕೋಮು ಸಂಘಟನೆಗಳು ಪ್ರತಿಭಟನೆಯನ್ನ ನಡೆಸಿದ್ವು. ಈ ಪ್ರಕರಣದಲ್ಲಿ ಬಂಧಿತರೆಲ್ಲರೂ ಹಿಂದೂಗಳು ಅನ್ನೋ ಕಾರಣಕ್ಕೆ BJP ನೂ ಸೇರಿದಂತೆ ಕೋಮುವಾದಿ ಸಂಘಟನೆಗಳು ಆರೋಪಿಗಳ ಪರವಾಗಿ ಪ್ರತಿಭಟನೆಯನ್ನ ನಡೆಸಿದ್ವು. ಅಂತಹದೊಂದು ಪ್ರತಿಭಟನೆಯಲ್ಲಿ 2018ರಲ್ಲಿ BJP ಪಿಡಿಪಿ ಸಮ್ಮಿಶ್ರ ಸರ್ಕಾರದಲ್ಲಿ ಸಚಿವರಾಗಿದ್ದ BJP ಯ ಲಾಲ್ ಸಿಂಗ್ ಚೌಧರಿ ಮತ್ತು ಈ ಹಿಂದೆ ಕೈಗಾರಿಕಾ ಸಚಿವರಾಗಿದ್ದ ಚಂದರ್ ಪ್ರಕಾಶ್ ಕೂಡ ಭಾಗವಹಿಸಿದ್ರು. 8 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಆಕೆಯನ್ನ ಹೀನಾಯವಾಗಿ ಕೊಂದ ದುರುಳರನ್ನ ಬೆಂಬಲಿಸಿ ಸ್ಥಳೀಯ ಹಿಂದುತ್ವ ನಾಯಕರು ಆಯೋಜನೆ ಮಾಡಿದ್ದ ಹಿಂದೂ ಏಕತಾ ರ್ಯಾಲಿಯಲ್ಲಿ ಈ ಇಬ್ಬರೂ ರಾಜಕಾರಣಿಗಳು ಭಾಗವಹಿಸಿದ್ರು. ಅತ್ಯಾಚಾರ ಆರೋಪಿಗಳಾದ ಪರ್ವೇಶ್ ಕುಮಾರ್, ಸಂಜೀರಾಮ್ ಹಾಗೂ ದೀಪಕ್ ಖಜೂರಿಯ ಪರ ನಡೆದ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಲಾಲ್ ಸಿಂಗ್ ಪೊಲೀಸ್ ತನಿಖೆಯನ್ನ ಪ್ರಶ್ನೆ ಮಾಡಿದ್ರು. ಈ ಅತ್ಯಾಚಾರದ ಆರೋಪ ಹಿಂದೂಗಳ ವಿರುದ್ಧದ ಪಿತೂರಿಯ ಪ್ರಯತ್ನ ಅನ್ನೋ ಹೇಳಿಕೆಯನ್ನ ನೀಡಿದ್ರು. ಲಾಲ್ ಸಿಂಗ್ ಅವರ ಈ ಹೇಳಿಕೆ ಆಗಿನ ಜಮ್ಮು ಕಾಶ್ಮೀರ ಸರ್ಕಾರದ ವಿರುದ್ಧ ಜನಾಕ್ರೋಶಕ್ಕೆ ಕಾರಣ ಆಗಿತ್ತು. ಆ ಬಳಿಕ ಅವರು ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೂಡ ಕೊಟ್ಟಿದ್ರು. ಲಾಲ್ ಸಿಂಗ್ ಸಚಿವ ಸ್ಥಾನಕ್ಕೆ ರಾಜೀನಾಮೆನ ನೀಡಿದ ಬಳಿಕ ಡೋಗ್ರಾ ಸ್ವಾಭಿಮಾನ ಸಂಘಟನೆ ಅನ್ನೋ ಪಕ್ಷವನ್ನ ಕಟ್ಟಿದ್ರು. ನಂತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಾರ್ಚ್ 20, 2024ರಂದು ಅವರು Congress ಗೆ ಸೇರ್ಪಡೆಯಾದ್ರು. ತಮ್ಮ ಪಕ್ಷವನ್ನ Congress ಜೊತೆಗೆ ವಿಲೀನ ಕೂಡ ಮಾಡಿದ್ರು. ಅಂದಹಾಗೆ 2014ಕ್ಕಿಂತ ಮೊದಲು ಲಾಲ್ ಸಿಂಗ್ Congress ನಲ್ಲೇ ಇದ್ರು. 2 ಬಾರಿ ಪಕ್ಷದ ಟಿಕೆಟ್ನಲ್ಲಿ ಉಧಂಪುರ್ ಕ್ಷೇತ್ರದಿಂದ ಲೋಕಸಭೆಗೆ ಸ್ಪರ್ಧೆ ಮಾಡಿ ಸಂಸದರಾಗಿದ್ರು. 2014ರಲ್ಲಿ Congress ಟಿಕೆಟ್ ನೀಡೋದಕ್ಕೆ ನಿರಾಕರಣೆ ಮಾಡಿದಾಗ BJP ಗೆ ಸೇರ್ಪಡೆಗೊಂಡು ಮೆಹಬೂಬಾ ಮುಫ್ತಿ ನೇತೃತ್ವದ ಸಮ್ಮಿಶ್ರ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ರು. ಲಾಲ್ ಸಿಂಗ್ Congress ಗೆ ಮರು ಸೇರ್ಪಡೆಯಾದ ಬಳಿಕ ಲೋಕಸಭಾ ಚುನಾವಣೆಗೆ ಉಧಂಪುರ್ ದೋಡಾ ಕ್ಷೇತ್ರದಿಂದ ಟಿಕೆಟ್ನ ನೀಡಲಾಗಿತ್ತು. ಆದ್ರೆ ಅವರು 1.24 ಲಕ್ಷ ಮತಗಳ ಅಂತರದಿಂದ ಸೋತಿದ್ರು. ಕಥುವಾ ಬಾಲಕಿಯ ಅತ್ಯಾಚಾರ ಆರೋಪಿಗಳನ್ನ ಬೆಂಬಲಿಸಿ ರ್ಯಾಲಿ ನಡೆಸಿದ್ದ ಚೌಧರಿ ಲಾಲ್ ಸಿಂಗ್ಗೆ ಇದೀಗ Congress ಮತ್ತೆ ಬಾಗಿಲನ್ನ ತೆರೆದಿದೆ. ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ಬಸುಹ್ಲಿ ಕ್ಷೇತ್ರದಿಂದ ಟಿಕೆಟ್ನ ಕೊಟ್ಟಿದೆ. ಹೌದು, ಜಮ್ಮು ಮತ್ತು ಕಾಶ್ಮೀರ ವಿಧಾನಸಭಾ ಚುನಾವಣೆಗೆ Congress ತನ್ನ ಮೂರನೇ ಪಟ್ಟಿಯನ್ನ ಸೆಪ್ಟೆಂಬರ್ 9ರಂದು ಬಿಡುಗಡೆ ಮಾಡಿದೆ. ಅದರಲ್ಲಿ ಲಾಲ್ ಸಿಂಗ್ ಹೆಸರು ಕೂಡ ಇದೆ. ಇನ್ನು 2023ರಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ನಡೆದ ಭಾರತ್ ಜೋಡೋ ಯಾತ್ರೆ ಜಮ್ಮು ಕಾಶ್ಮೀರ ಪ್ರವೇಶ ಮಾಡಿದಾಗ ಲಾಲ್ ಸಿಂಗ್ ಯಾತ್ರೆಯಲ್ಲಿ ಭಾಗವಹಿಸಿದ್ರು. Congress ನ ಈ ನಡೆಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ Congress ಪಕ್ಷದ ವಕ್ತಾರ ದೀಪಕ್ ಪುಷ್ಕರ್ನಾಥ್ ಅವರು Congress ಪಕ್ಷಕ್ಕೆ ರಾಜೀನಾಮೆನ ನೀಡಿದ್ರು. ಇವರು ಕಥುವಾ ಸಂತ್ರಸ್ತೆಯ ಪರವಾಗಿ ವಾದ ಮಾಡಿದ್ದ ವಕೀಲೆ ಕೂಡ. ಲಾಲ್ ಸಿಂಗ್ Congress ಗೆ ಮರು ಸೇರ್ಪಡೆಗೊಂಡಾಗ Congress ನ ವಿರುದ್ಧ ತೀವ್ರ ಟೀಕೆಗಳು ವ್ಯಕ್ತ ಆಗಿದ್ವು. ಮಾಜಿ Congress ನಾಯಕ ಹಾಗೂ ಡೆಮೊಕ್ರಾಟಿಕ್ ಪ್ರೋಗ್ರೆಸಿವ್ ಆಜಾದ್ ಪಾರ್ಟಿ ಮುಖ್ಯಸ್ಥ ಗುಲಾಂ ನಬಿ ಆಜಾದ್ ಅವರು ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿಗೆ ಲಾಲ್ ಸಿಂಗ್ ಅನ್ನ ಪಕ್ಷಕ್ಕೆ ಸ್ವಾಗತ ಮಾಡಿದ್ದಕ್ಕೆ ನಾಚಿಕೆ ಆಗ್ಬೇಕು. 8 ವರ್ಷದ ಬಾಲಕಿಯ ಅತ್ಯಾಚಾರಿಗಳನ್ನ ಬೆಂಬಲಿಸಿದ ಲಾಲ್ ಸಿಂಗ್ ಅನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳೋ ಮೂಲಕ Congress ತನ್ನ ಮೂಲ ತತ್ವಗಳು ಮತ್ತು ಸಿದ್ಧಾಂತಗಳಿಗೆ ದ್ರೋಹನ ಬಗ್ದಿದೆ ಅಂತ ಹೇಳಿದ್ರು. ಹಿಂದೂ ಪ್ರಾಬಲ್ಯದ ಪ್ರದೇಶದಲ್ಲಿ ಮತಗಳನ್ನ ಕ್ರೋಢೀಕರಿಸೋದಕ್ಕೆ ಹಾಗೂ BJP ಯನ್ನ ಸೋಲ್ಸೋದಕ್ಕೆ Congress ಲಾಲ್ ಸಿಂಗ್ಗೆ ಟಿಕೆಟ್ ನೀಡಿದೆ ಅಂತ ಹೇಳಲಾಗ್ತಾ ಇದೆ. Congress ನ ಈ ನಿರ್ಧಾರ ಮಿತ್ರ ಪಕ್ಷಗಳಿಗೆ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಚುನಾವಣಾ ಲಾಭಕ್ಕಾಗಿ ತನ್ನ ಮೌಲ್ಯಗಳನ್ನ, ಸಿದ್ಧಾಂತಗಳನ್ನ ರಾಜಿ ಮಾಡಿಕೊಂಡಿದೆ ಅಂತ ಕೆಲವರು ಆರೋಪಣ ಮಾಡಿದ್ದಾರೆ. ಈ ಹಿಂದೆ Congress ಅನ್ನ ತೊರೆದು BJP ಸೇರ್ಪಡೆಯಾಗಿ ಸಚಿವರಾಗಿದ್ದ ಸಮಯದಲ್ಲೇನೆ ಅತ್ಯಾಚಾರ ಆರೋಪಿಗಳನ್ನ ಬೆಂಬಲಿಸಿ ಬಾಲಕಿಯ ಮೇಲೆ ಹೇಯ ಕೃತ್ಯ ಎಸಗಿದ ಆರೋಪಿಗಳನ್ನ ಸಮರ್ಥಿಸ್ಕೊಂಡು ಇದು ಹಿಂದೂಗಳ ವಿರುದ್ಧದ ಪಿತೂರಿಯ ಪ್ರಯತ್ನ ಅಂತ ಹೇಳಿದ್ರು. ಅಲ್ಲದೆ ರ್ಯಾಲಿಯಲ್ಲಿ ಭಾಗಿಯಾಗಿದ್ದ ಹಿಂದುತ್ವದ ಪ್ರತಿಪಾದಕನಿಗೆ Congress ಟಿಕೆಟ್ ಕೊಟ್ಟಿರೋದು ನಿಜಕ್ಕೂ ಆಕ್ರೋಶಕ್ಕೆ ಕಾರಣ ಆಗಿದೆ. ಪ್ರಜಾಪ್ರಭುತ್ವವಾದಿ, ಸಮಾಜವಾದಿ ವಿಚಾರಗಳುಳ್ಳ Congress ನ ಈ ನಡೆ ಹಲವರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿದ್ದ ದುರುಳರ ಪರವಾಗಿ ಪ್ರತಿಭಟನೆಯನ್ನ ನಡೆಸಿದ್ದ ವ್ಯಕ್ತಿಯನ್ನ Congress ಪಕ್ಷಕ್ಕೆ ಸೇರಿಸ್ಕೊಂಡಿದ್ದು ತಪ್ಪು. ಆತನಿಗೆ ಲೋಕಸಭಾ ಟಿಕೆಟ್ ಕೊಟ್ಟದ್ದು ದೊಡ್ಡ ತಪ್ಪು. ಇದೀಗ ವಿಧಾನಸಭಾ ಟಿಕೆಟ್ ಕೊಟ್ಟಿದ್ದು ಮಹಾ ತಪ್ಪು ಅಂತ ಹಲವರು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.